ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಕೆರೆಮೇಳದೊಡ್ಡಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಾಲಯದ ಬಳಿಯಿಂದ ನಾಲಾ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಕದಲೂರು ಉದಯ್ ಚಾಲನೆ ನೀಡಿದರು. ಕೆರಗೋಡು ಕಾವೇರಿ ನೀರಾವರಿ ನಿಗಮದ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರುವ ಕೆರೆಮೇಳಗಳ ದೊಡ್ಡಿಯಿಂದ ನಾಲಾ ಅಭಿವೃದ್ಧಿ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಸುಮಾರು 499 ಲಕ್ಷ ವೆಚ್ಚದಲ್ಲಿ ಚಾಲನೆ ನೀಡಿ ಮಾತನಾಡಿ, ನಮ್ಮ ಸರ್ಕಾರದ ವತಿಯಿಂದ ಹಂತವಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನು ಕ್ಷೇತ್ರದಲ್ಲಿ ಮಾಡಲಾಗುತ್ತೆ. ಈ ಹಿಂದೆ ಗ್ರಾಮದಲ್ಲಿ ಸಭೆಗೆ ಬಂದ ಸಂದರ್ಭದಲ್ಲಿ ರೈತರು ಹಾಗೂ ಸಾರ್ವಜನಿಕರ ಮನವಿಗೆ ಸ್ಪಂದಿಸಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡುವುದಾಗಿ ಭರವಸೆ ನೀಡಿದರು.
ಬಯಲಿಗೆ ಹೋಗುವಂಥ ರಸ್ತೆಗಳು ಮತ್ತು ಪಿಕಪ್ ನಾಲೆಯ ಸಮಸ್ಯೆಗಳು, ಈಗ ಅತ್ಯಾದಿ ಹಲವಾರು ಸಮಸ್ಯೆಗಳ ಬಗ್ಗೆ ನನಗೆ ಅಹವಾಲನ್ನು ಕೊಟ್ಟಿದ್ರಿ. ಮತ್ತು ರಸ್ತೆಗಳು ಕೂಡ ಗ್ರಾಮದ ಮಧ್ಯದಲ್ಲೂ ಕೂಡ ಚರಂಡಿಗಳು ಸಾಕಷ್ಟು ದುರಸ್ತಿ ಮಾಡಬೇಕಾದವನ್ನು ಕೂಡ ನೀವೆಲ್ಲ ಕೊಟ್ಟಿದ್ರಿ. ನಾವು ಇಲಾಖೆವಾರು ಪಟ್ಟಿಯನ್ನು ಮಾಡಿ ಹಂತ ಹಂತವಾಗಿ ಎಲ್ಲ ಇಲಾಖೆಗಳಿಂದ ಅನುದಾನವನ್ನು ತಂದು ಈಗಾಗಲೇ ಕಾಮಗಾರಿಯನ್ನು ಚಾಲನೆಯನ್ನು ಮಾಡಿದ್ದೀವಿ. ಯಾಕೆಂದರೆ ಸರ್ಕಾರ ಬಂದ ತಕ್ಷಣ, ಗೆದ್ದ ತಕ್ಷಣ 2 ತಿಂಗಳಿಗೆ 3 ತಿಂಗಳಿಗೆ ಏನೂ ಆಗಲ್ಲ, ಎಲ್ಲವೂ ಕೂಡ ಪ್ರಕ್ರಿಯೆ ನಡಿಬೇಕಾಗುತ್ತೆ. ಎಲ್ಲವನ್ನು ನಾವು ಕಳೆದ ಬಾರಿ ಕೊಟ್ಟಿದ್ದು, ಈಗಾಗಲೇ ಅದನ್ನು ಅನುಮೋದನೆ ಕೊಟ್ಟು ಟೆಂಡರ್ಗಳಾಗಿ ಈಗ ನೇರವಾಗಿ ಕಾಮಗಾರಿಯನ್ನು ಚಾಲನೆ ಮಾಡಲಿಕ್ಕೆ ಬಂದಿದ್ದೀವಿ. ಸುಮಾರು 30 ಕೋಟಿಗೂ ಹೆಚ್ಚು ಅನುದಾನ ನೀರಾವರಿ ಇಲಾಖೆಯಿಂದ ನಿಮ್ಮ ಒಂದು ಏನು ಬೆಸಗರಹಳ್ಳಿ ಹೊಂದ್ಕೊಂಡಂತೆ ಇರುವಂಥ ಗ್ರಾಮಗಳು, ಮುದಿಗೆರೆಯಿಂದ ಹಿಡಿದು ಈ ಕಡೆ ರಾಂಪುರದ ಭಾಗದವರೆಗೂ, ಬೆಳತೂರು ಐಸಿ, ಕೆರಮಂಗಲದೊಡ್ಡಿ ಕೊನೆ ಗ್ರಾಮ, ಇಷ್ಟು ಒಂದು ವ್ಯಾಪ್ತಿಯಲ್ಲಿ 30 ಕೋಟಿ ಹೆಚ್ಚು ಅನುದಾನವನ್ನು ಒಂದು ಬರೀ ನೀರಾವರಿ ಇಲಾಖೆಯಿಂದ ಈಗ ಬಿಡುಗಡೆಯನ್ನು ಮಾಡಿ ಟೆಂಡರ್ ಕೂಡ ಆಗಿದೆ. ಇದ್ರ ಜೊತೆಗೆ ಇನ್ನೂ ಕೂಡ ಬೇರೆ ಬೇರೆ ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲೂ ಕೂಡ ನಾವು ಯಾವ ತೀರಾ ಹದಗೆಟ್ಟ ಪರಿಸ್ಥಿತಿಯಲ್ಲಿದ್ದ ರಸ್ತೆನ ಅವನ ತುರ್ತಾಗಿ ಮಾಡಬೇಕಾದಕ್ಕೂ ಕೂಡ ಟೆಂಡರ್ ಆಗಿದೆ. ಅದನ್ನು ಕೂಡ ನನ್ನ ಅಧಿವೇಶನ ಇರ್ತದೆ, ಅದ್ರ ಮಧ್ಯ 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 ಒಂದೊಂದು ದಿವಸ ಬಂದು ಅಲ್ಲೂ ಕೂಡ ನಿಮ್ಮ ಗ್ರಾಮದಲ್ಲೂ 2 ರಸ್ತೆಯನ್ನು ಸೇರಿಸ್ಕೊಂಡಿದ್ದೀವಿ. ಈಗ ಹತ್ತು ಹಲವಾರು ಕಾಮಗಾರಿಗಳನ್ನ ನಾವು ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಹಂತ ಹಂತವಾಗಿ ನಿಮ್ಮ ಗ್ರಾಮಗಳು ಅಭಿವೃದ್ಧಿ ಆಗ್ತಾ ಹೋಗ್ತವೆ.
ಈ ವೇಳೆ ಮನ್ಮುಲ್ ನಿರ್ದೇಶಕ ಹರೀಶ್, ಗುತ್ತಿಗೆದಾರ ತ್ಯಾಗರಾಜ್, ಗ್ರಾಮದ ಮುಖಂಡರಾದ ಪದ್ಮನಾಭ, ಶೇಖರ್ ಸೇರಿದಂತೆ ಇತರರು ಹಾಜರಿದ್ದರು.